ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಸರಳವಾಗಿ ಯಾವುದೇ ರೀತಿಯಾದ ಆರ್ಥಿಕ ಸಮಸ್ಯೆಗಳಿದ್ರೆ ಅಥವಾ ಹಣಕಾಸಲ್ಲಿ ಏನಾದರೂ ತೊಂದರೆ ಆಗ್ತಾಯಿದ್ರೆ, ಎಷ್ಟೇ ದುಡಿದ್ರೂ ಸಹ ತುಂಬ ಖರ್ಚಾಗ್ತಾ ಇದೆ ಅನ್ನೋರು ಈ ಪೂಜೆನ ಮಾಡಿ ನೋಡಿ. ತುಂಬ ಸುಲಭವಾಗಿ ಸರಳವಾಗಿ ಈ ಪೂಜೆನ ನೀವು ಮಾಡ್ಕೋಬೋದು. ಈ ಪೂಜೆ ಮಾಡೋದಕ್ಕೆ ಒಂದು ಹೊಸ ಮಣ್ಣಿನ ಮಡಕೆ ಹಾಗೆ ಒಂದು ದೀಪನ ತಗೊಂಡಿದ್ದೀನಿ. ದೀಪ ಬದಲಾಗಿ ನೀವು ಈ ಮಡಕೆ ಏನಿದೆ ಅದಕ್ಕೆ ಮುಚ್ಚೋ ರೀತಿ ತಟ್ಟೆ ಸಿಕ್ಕಿದ್ರೆ ಮಣ್ಣಿಂದು ಅದನ್ನು ಸಹ ಬಳಸ್ಕೋಬೋದು. ಈಗ ಈ ಮಡಕೆನ ಚೆನ್ನಾಗಿ ನೀರಲ್ಲಿ ತೊಳೆದು ನಂತರ ಮಡಕೆ ಒಣಗಿದ ಮೇಲೆ ಸ್ವಲ್ಪ ಅರಿಶಿನಕ್ಕೆ ನಾನು ಹಾಲನ್ನು ಸೇರಿಸ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಆ ಹಾಲಲ್ಲಿ ಮಿಕ್ಸ್ ಮಾಡಿರುವಂತಹ ಅರಿಶಿನದ ಪೇಸ್ಟನ್ನು ಈ ರೀತಿ ಮಡಕೆ ಒಳಗಡೆ ಹಾಗೆ ಆಚೆ ಪೂರ್ತಿ ಚೆನ್ನಾಗಿ ಇದನ್ನು ಹಚ್ಕೋಬೇಕು. ಯಾವುದೇ ಕಾರಣಕ್ಕೂ ಮಡಕೆ ಬಿರುಕಿರಬಾರ್ದು, ಯಾವುದೇ ರೀತಿಯಾದ ಭಿನ್ನ ಆಗಿರಬಾರ್ದು. ಆ ರೀತಿ ಇರುವಂಥ ಒಂದು ಹೊಸ ಮಡಿಕೆನ ತಗೊಳ್ಳಿ. ಈ ಮಡಿಕೆ ಎಲ್ಲ ದೇವ್ರ ಸಾಮಗ್ರಿಗಳ ಅಂಗಡಿಗಳಲ್ಲಿ ಸಿಗುತ್ತೆ. ಅಥವಾ ಅದು ಇಲ್ಲ ಅಂತ ಅಂದರೆ ನೀವು ಐಸ್ ಕ್ರೀಮ್ ಎಲ್ಲ ತಗೋತಿರಲ್ಲ, ಮಟ್ಕ ಕುಲ್ಫಿ ಎಲ್ಲ, ಐಸ್ ಕ್ರೀಮ್ನ ತೆಗೆದು ಇದನ್ನು ತೊಳೆದು ನಂತರ ನೀವು ಬಳಸ್ಕೋಬೋದು. ಈ ರೀತಿ ಅರಿಶಿಣನೆಲ್ಲ ಹಚ್ಚಿದ ಮೇಲೆ ಇದಕ್ಕೆ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈ ಪೂಜೆನ ಯಾವಾಗ ಮಾಡಬೇಕಂತಂದರೆ ತಿಂಗಳಲ್ಲಿ ಒಂದು ದಿನ ಪೂಜೆ ಮಾಡಿದ್ರೆ ಸಾಕು. ಯಾವುದೇ ರೀತಿಯಾದ ವಾರಗಳಿಲ್ಲ, ಇಂಥ ದಿನನೇ ಪೂಜೆ ಮಾಡಬೇಕು ಅಂತೆಲ್ಲ. ತಿಂಗಳಲ್ಲಿ ಒಮ್ಮೆ ಅಂದರೆ ನಿಮಗೆ ಯಾವಾಗ ಸಂಬಳ ಆಗುತ್ತೆ ಆ ಸಂಬಳನ ಬೇರೆ ಯಾವುದಕ್ಕೂ ಉಪಯೋಗಿಸ್ಕೊಳ್ದೆ ಅದರಲ್ಲಿ ಹನ್ನೊಂದು ರೂಪಾಯಿನ ತೆಗೆದು ಈ ಪೂಜೆನ ಮಾಡಿ ನಂತರ ನೀವು ಆ ಸಂಬಳಗಳನ್ನ ನಿಮ್ಮ ಬೇರೆ ಬೇರೆ ಕೆಲಸಕ್ಕೆ ಉಪಯೋಗಿಸ್ಕೋಬೇಕು. ತಿಂಗಳ ಸಂಬಳ ಅಲ್ಲದೆ ದಿನ ದುಡಿಯೋರು ಅಥವಾ ದಿನ ಅವ್ರ ಕೈಗೆ ಇನ್ನೂರು ಮುನ್ನೂರು ಸೇರುತ್ತಲ್ಲ, ಆ ದುಡ್ಡಲ್ಲಿ ನೀವು ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ತಿಂಗಳಿಗೊಮ್ಮೆ ಆವಾಗ ನೀವು ಪೂಜೆ ಮಾಡ್ಕೋಬೋದು. ಈ ಪೂಜೆ ಮಾಡೋದಕ್ಕೆ ಯಾವುದೇ ರೀತಿಯಾದ ಸಮಯ ಇಲ್ಲ ಅಂತಂದರೆ ಬೆಳಿಗ್ಗೆ ಅಥವಾ ಸಂಜೆ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ನೀವು ಈ ಪೂಜೆನ ಮಾಡ್ಕೋಬೋದು. ನೋಡಿ, ಈ ಮಡಿಕೆಗೆ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡ್ಮೇಲೆ ಇದ್ರ ಒಳಗಡೆಗೆ ಸ್ವಲ್ಪ ಗಂಧ ಹಾಗೆ ಕುಂಕುಮ ಸ್ವಲ್ಪ ಅಕ್ಷತೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡ್ಮೇಲೆ ಇದಕ್ಕೆ ಇಲ್ಲಿ ಇವಾಗ ನಾನು ಹನ್ನೊಂದು ರೂಪಾಯಿ ಕಾಯಿನನ್ನು ತಗೊಂಡಿದ್ದೀನಿ. ಒಂದೊಂದು ರೂಪಾಯಿ ಕಾಯಿನ್ ಆದರೂ ಪರವಾಗಿಲ್ಲ, ಅಥವಾ ಐದು ರೂಪಾಯಿದು ಹನ್ನೊಂದು ಕಾಯಿನ್ ಆದರೂ ಪರವಾಗಿಲ್ಲ, ಅಥವಾ ಎರಡು ರೂಪಾಯಿದು ಹನ್ನೊಂದು ಕಾಯಿನ್ ಆದರೂ ಪರವಾಗಿಲ್ಲ. ಟೋಟಲ್ ಆಗಿ ನಮಗೆ ಹನ್ನೊಂದು ಕಾಯಿನ್ ಇರಬೇಕಷ್ಟೇ. ನಾನಿಲ್ಲಿ ಒಂದೊಂದು ರೂಪಾಯಿಂದು ಹನ್ನೊಂದು ಕಾಯಿನನ್ನು ತೊಗೊಂಡು ಈ ರೀತಿ ಮಡಿಕೆ ಒಳಗಡೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಈಗ ಈ ಮಡಿಕೆ ಒಳಗಡೆ ಲಕ್ಷ್ಮೀ ಸ್ವರೂಪ ಆಗಿರುವಂತಹ ಕೆಂಪು ಹೂವನ್ನು ಈ ಕಾಯಿನ್ ಒಳಗಡೆ ಹಾಕಿ ಇದು ಮುಚ್ಚೋ ರೀತಿ ಯಾವುದಾದ್ರೂ ಒಂದು ಮಣ್ಣಿನ ತಟ್ಟೆ ಅಥವಾ ದೀಪನ ಇಟ್ಕೊಳ್ಳಿ. ನನಗೆ ಮಣ್ಣಿನ ತಟ್ಟೆ ಸಿಕ್ಕಲಿಲ್ಲ, ಹಾಗಾಗಿ ನಾನು ದೀಪಕ್ಕೇ ಸ್ವಲ್ಪ ಅರಿಶಿಣನ ಹಚ್ಕೊಂಡು ಇದ್ರ ಮೇಲೆ ಮುಚ್ಚಿ ಇಡ್ತಾ ಇದ್ದೀನಿ. ಇದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಕಾಳನ್ನು ಹಾಕಿ ಕೆಂಪು ಹೂವು ಅಥವಾ ಹಳದಿ ಹೂವನ್ನು ಇಟ್ಟು ನಾರ್ಮಲಾಗಿ ನೀವು ಹೇಗೆ ಪೂಜೆ ಅಂದರೆ ದೇವ್ರ ಮನೆ ಇರುತ್ತೆ, ಆ ದೇವ್ರ ಮನೇಲಿ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಆದರೆ ಇದ್ರ ಒಳಗಡೆ ಇಟ್ಟಿರುವಂತಹ ಕಾಯಿನ್ ಆಗಿರ್ಬೋದು ಅಥವಾ ದುಡ್ಡಾಗಿರ್ಬೋದು, ಅದು ಹೊರಗಿನ ಜನಕ್ಕೆ ಕಾಣಿಸ್ಬಾರ್ದು. ಅದಕ್ಕೋಸ್ಕರ ಈ ರೀತಿ ಒಂದು ಆ ದೀಪದಿಂದ ಅದನ್ನು ಮುಚ್ಚಿ ದೇವ್ರ ಮನೆ ಈಶಾನ್ಯ ಮೂಲೆಯಲ್ಲಿಟ್ಟು ನೀವು ಪೂಜೆ ಮಾಡ್ಕೋಬೇಕು. ನೀವು ಹೇಗೆ ಗಂಧದ ಕಡ್ಡಿ ಧೂಪ ದೀಪಗಳನ್ನ ತೋರಿಸಿ ಪೂಜೆ ಮಾಡ್ತೀರಾ ಅದೇ ರೀತಿ ಈ ಮಡಿಕೆಗೂ ಸಹ ಪೂಜೆನ ಮಾಡಬೇಕು.
ಪೂಜೆನೆಲ್ಲ ಮಾಡಿದ್ಮೇಲೆ ಇದನ್ನು ಏನು ಮಾಡಬೇಕಂದ್ರೆ, ಆ ಪೂಜೆ ಮಾಡಿದ್ದ ಮಾರನೇ ದಿನ ಇದ್ರ ಮೇಲಿರುವಂತಹ ಹೂವನ್ನೆಲ್ಲ ತೆಗೆದು, ದೀಪನೆಲ್ಲ ತೆಗೆದು ಅದ್ರ ಒಳಗಡೆ ಇರುವಂತಹ ಕಾಯಿನನ್ನು ನೀವು ನಿಮ್ಮ ಲಾಕರ್ ಆಗಿರ್ಬೋದು ಅಥವಾ ನೀವು ಪ್ರತಿನಿತ್ಯ ದುಡ್ಡನ್ನು ಇಡುವಂತಹ ಬಾಕ್ಸ್ ಇರ್ಬೋದು, ಪರ್ಸ್ ಇರ್ಬೋದು, ಅದ್ರ ಒಳಗಡೆಗೆ ಒಂದು ಕಾಯಿನನ್ನು ಹಾಕ್ಕೊಂಡು ಮಿಕ್ಕಿರುವಂತಹ ಕಾಯಿನಲ್ಲಿ ನೀವು ನಿಮ್ಮ ಮನೆ ಖರ್ಚಿಗೆ ಉಪಯೋಗಿಸ್ಕೋಬೋದು. ಹಾಗೆಯೇ ಇನ್ನು ನೆಕ್ಸ್ಟ್ ಪೂಜೆಗೆ ನೀವು ಇದೇ ರೀತಿ ಈ ಮಡಕೆ ದೀಪ ಎಲ್ಲ ಏನಿದೆ ಅದನ್ನು ತೊಳೆದು ಕ್ಲೀನ್ ಮಾಡಿ ಅದೇ ಮಡಕೆ ಅದೇ ದೀಪನ ಮುಚ್ಚಿ ನೀವು ಪೂಜೆನ ಮಾಡ್ಕೋಬೋದು. ಮತ್ತೆ ಮತ್ತೆ ಹೊಸ ಮಡಕೆ ಅಥವಾ ದೀಪನ ತಂದು ಪೂಜೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ಕುಬೇರ ದೀಪ ಅಂತಂದರೆ ಜಲ ಕುಬೇರ ದೀಪನ ಯಾವ ರೀತಿ ಪೂಜೆ ಮಾಡೋದು ಅಂತ ವಿಡಿಯೋ ಹಾಕಿದ್ದೆ. ಅದು ತುಂಬ ಚೆನ್ನಾಗಿ ವ್ಯೂಸ್ ಆಗಿದೆ, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಆ ಜಲದೀಪ ಹಚ್ಚಿದ ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ. ಆ ವಿಡಿಯೋ ಏನಾದರೂ ನಿಮಗೆ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಐ ಬಟನ್ನ ಕ್ಲಿಕ್ ಮಾಡಿ, ಇಲ್ಲ ಅಂತಂದರೆ ನನ್ನ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ ನೋಡಿ. ತುಂಬ ಸರಳವಾಗಿ ಈ ಮನಿ ಟಿಪ್ಸ್ ವಿಡಿಯೋನ ನೀವು ಮಾಡ್ಕೊಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಜೊತೆಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗುತ್ತೆ. Thank you.